Prajwal revanna ಈ ದೇಶ ಕಂಡ ಧೀಮಂತ ನಾಯಕ, ಮಾಜಿ ಪ್ರಧಾನಿ HD Deve Gowda ಅವರ ಮೊಮ್ಮಗ. ದೇವೇಗೌಡರು ಅಂದ್ರೆ ಇಡೀ ಭಾರತವೇ ಒಮ್ಮೆ ತಿರುಗಿ ನೋಡುತ್ತೆ, ಅಂತ ವ್ಯಕ್ತಿತ್ವ ಅವರದ್ದು. ರಾಷ್ಟ್ರೀಯ ಪಕ್ಷಗಳ ಅಬ್ಬರದ ನಡುವೆ ಕರ್ನಾಟಕದಲ್ಲಿ ತಮ್ಮದೇ ಜಾತ್ಯತೀತ ಪಕ್ಷ ಕಟ್ಟಿ ಅದರಲ್ಲಿ ಗೆದ್ದು ರಾಜ್ಯದ ಮುಖ್ಯಮಂತ್ರಿ ಮಾತ್ರ ಆಗೋದಲ್ಲದೆ ಈ ದೇಶದ ಮಹೋನ್ನತ ಹುದ್ದೆ ಪ್ರಧಾನಿ ಪಟ್ಟವನ್ನು ಅಲಂಕರಿಸಿದವರು. ಆದ್ರೆ ಇವ್ರ ಮೊಮ್ಮಗ prajwal revanna ಮಾತ್ರ ಅವರ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡಿ ಈಗ ಜೈಲು ಸೇರಿದ್ದಾನೆ. ಅನೇಕ ಹೆಣ್ಣು ಮಕ್ಕಳ ಅತ್ಯಾಚಾರ ಕೇಸ್ನಲ್ಲಿ prajwal revanna ಜೈಲು ಸೇರಿ ಈಗ ಒಂದು ವರ್ಷವೇ ಆಗ್ತಾ ಬಂತು. 11 ತಿಂಗಳಾದ್ರೂ ಕೂಡ ಪ್ರಜ್ವಲ್ ರೇವಣ್ಣಗೆ ಬಿಡುಗಡೆ ಭಾಗ್ಯ ಇಲ್ಲ. ಹೈಕೋರ್ಟ್ನಲ್ಲಿ ಪ್ರಜ್ವಲ್ ಪರ ವಿರೋಧದ ವಿಚಾರಣೆ ನಡೆಯುತ್ತಲೇ ಇದೆ. ಪ್ರಜ್ವಲ್ ಅರೆಸ್ಟ್ ಆಗಿ ಚಾರ್ಜ್ ಶೀಟ್ ಸಲ್ಲಿಕೆಯಾದ ದಿನದಿಂದಲೂ ವಿಚಾರಣೆ ನಡೀತಾ ಇದೆ. ನ್ಯಾಯಾಲಯದಲ್ಲಿ ಯಾವ ಲಾಭವೂ ಪ್ರಜ್ವಲ್ ರೇವಣ್ಣಗೆ ಆಗ್ತಾ ಇಲ್ಲ. ಪ್ರತಿ ಬಾರಿಯೂ ನ್ಯಾಯಾಧೀಶರು ಪ್ರಜ್ವಲ್ಗೆ ಶಾಕ್ ಕೊಡುತ್ತಲೇ ಇದ್ದಾರೆ. ಇದರಿಂದ ಪರಪ್ಪನ ಅಗ್ರಹಾರದಲ್ಲೇ ಪ್ರಜ್ವಲ್ ಉಳಿಯುವಂತಾಗಿದೆ. ಈ ಮಧ್ಯೆ ಪ್ರಜ್ವಲ್ ಪರ ವಾದ ಮಂಡಿಸ್ತಾ ಇದ್ದ ವಕೀಲರೇ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ವಿಶೇಷ ನ್ಯಾಯಾಲಯದಲ್ಲಿ ಪ್ರಜ್ವಲ್ ಪರ ವಾದ ಮಂಡಿಸ್ತಾ ಇದ್ದ ವಕೀಲರು ವಿಚಾರಣೆಯಿಂದ ನಿವೃತ್ತಿಯಾಗುವುದಾಗಿ ಘೋಷಿಸಿ ಮೆಮೊ ಸಲ್ಲಿಸಿದ್ರು. ಹಾಗಾಗಿ ಹೊಸ ವಕೀಲರ ನೇಮಕಕ್ಕೆ ಪ್ರಜ್ವಲ್ ಅವರು ಮನವಿಯನ್ನ ಮಾಡಿದ್ರು. ಆದ್ರೆ ಪ್ರಕರಣದ ವಿಚಾರಣೆಯನ್ನ ಅನಗತ್ಯವಾಗಿ ಎಳೀಲಾಗ್ತಾ ಇದೆ ಅಂತ ಸಮಯ ನೀಡದೆ ವಿಶೇಷ ಕೋರ್ಟ್ ಮೇ 2ರಿಂದ ಸಾಕ್ಷಿಗಳ ವಿಚಾರಣೆ ಕೈಗೆತ್ತಿಕೊಳ್ಳುವುದಾಗಿ ಆದೇಶಿಸಿತ್ತು. ಆದ ಕಾರಣ ಪ್ರಜ್ವಲ್ ಪರವಾಗಿ ಭವಾನಿ ರೇವಣ್ಣ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ ಪ್ರಕರಣ ಸಂಬಂಧ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನಡೆಸ್ತಾ ಇರುವಂತಹ ಸಾಕ್ಷಿಗಳ ವಿಚಾರಣೆಗೆ ತಡೆ ನೀಡಬೇಕು, ತಮ್ಮ ಪರ ವಾದ ಮಂಡಿಸೋಕೆ ಕಾನೂನು ಸೇವೆಗಳ ಪ್ರಾಧಿಕಾರದ ವಕೀಲರನ್ನ ನೇಮಿಸೋದಕ್ಕೆ ತಡೆ ನೀಡಬೇಕು, ನ್ಯಾಯಾಲಯದ ಆದೇಶಗಳು ದೃಢೀಕೃತ ಪ್ರತಿ ಒದಗಿಸೋಕೆ ವಿಚಾರಣಾ ನ್ಯಾಯಾಲಯಕ್ಕೆ ನಿರ್ದೇಶನ ನೀಡಬೇಕು ಅಂತ ಕೋರಿ ಭವಾನಿ ರೇವಣ್ಣ ಅವರು ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ prajwal revanna ವಿರುದ್ಧದ ಅತ್ಯಾಚಾರ ಪ್ರಕರಣದಲ್ಲಿ ವಕೀಲರ ನೇಮಕಕ್ಕೆ ಸಮಯಾವಕಾಶ ಕೋರಿ ಭವಾನಿ ರೇವಣ್ಣ ಸಲ್ಲಿಸಿದ್ದ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿದೆ. ವಿಚಾರಣಾ ನ್ಯಾಯಾಲಯದಲ್ಲಿ ಸಾಕ್ಷಿಗಳ ವಿಚಾರಣೆ ಆರಂಭ ಆಗಲಿರುವ ಹಿನ್ನೆಲೆಯಲ್ಲಿ ಈ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ನ್ಯಾಯಾಲಯವು ವಕೀಲರ ನೇಮಕಕ್ಕೆ ಹೆಚ್ಚಿನ ಸಮಯ ನೀಡೋಕ್ ಸಾಧ್ಯ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ಭವಾನಿ ರೇವಣ್ಣ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿದ್ದ ಏಕಸದಸ್ಯ ಪೀಠ ಶುಕ್ರವಾರ ವಿಚಾರಣೆಯನ್ನ ನಡೆಸಿತು. ವಾದ ಪ್ರತಿವಾದ ಆಲಿಸಿದ ಬಳಿಕ ನ್ಯಾಯಾಲಯ ವಕೀಲರ ನೇಮಕಕ್ಕೆ ಸಮಯಾವಕಾಶ ನೀಡಲಾಗುವುದು ಅಂತ ಹೇಳಿ ಅರ್ಜಿಯನ್ನ ವಜಾಗೊಳಿಸಿದೆ. ಅರ್ಜಿದಾರರ ಪರ ವಾದ ಮಂಡಿಸಿದ ಹಿರಿಯ ನ್ಯಾಯವಾದಿ ವಿಕ್ರಮ್ ಹುಯಿಲಗೋಳ ಹೊಸ ವಕೀಲರ ನೇಮಕಕ್ಕೆ ಕನಿಷ್ಠ 7 ದಿವಸ ಕಾಲಾವಕಾಶ ನೀಡಬೇಕು. ಯಾಕಂದ್ರೆ 2000 ಪುಟಕ್ಕೂ ಅಧಿಕ ದಾಖಲೆಗಳನ್ನ ವಕೀಲರು ಪರಿಶೀಲನೆ ಮಾಡಬೇಕು. ಆದ್ರೆ ಸೂಕ್ತ ವಕೀಲರು ಸಿಕ್ತಿಲ್ಲವಾದ್ರಿಂದ ಸ್ವಲ್ಪ ಸಮಯ ನೀಡಬೇಕು ಅಂತ ಮನವಿಯನ್ನ ಮಾಡಿದ್ರು. ಅತ್ಯಾಚಾರ ಆರೋಪ ಎದುರಿಸ್ತಾ ಇರುವಂತಹ ಮಾಜಿ ಸಂಸದ prajwal revanna ಪರ ವಕೀಲರು ನಮ್ಗೆ ಕೋರ್ಟ್ನಿಂದ ನ್ಯಾಯ ದೊರೆಯುತ್ತೆ ಎಂಬ ನಂಬಿಕೆ ಇಲ್ಲ. ನ್ಯಾಯಾಧೀಶ ಸಂತೋಷ್ ಗಜಾನನ್ ಭಟ್ ಈ ಪ್ರಕರಣದಲ್ಲಿ ಆರೋಪಿ ವಿರುದ್ಧ ಪೂರ್ವಾಗ್ರಹ ಪೀಡಿತ ಭಾವನೆಯನ್ನ ಹೊಂದಿತ್ತು. ನ್ಯಾಯಸಮ್ಮತ ವಿಚಾರಣೆ ನಡೆಸುವ ಬಗ್ಗೆ ನಮಗೆ ವಿಶ್ವಾಸ ಇಲ್ಲದಂತಾಗಿದೆ ಅಂತ ಕಳೆದ್ವಾರ ವಿಚಾರಣಾ ನ್ಯಾಯಾಲಯದಲ್ಲಿ ಆರೋಪವನ್ನ ಮಾಡಿದ್ರು. ಆದ್ರೆ ಭವಾನಿ ಪರ ವಕೀಲರ ವಾದಕ್ಕೆ ಎಸ್ಪಿಪಿ ರವಿವರ್ಮ ಕುಮಾರ್ ಆಕ್ಷೇಪ ಎತ್ತಿ ಭವಾನಿ ರೇವಣ್ಣ ಸ್ವತಃ ಮೂರನೇ ಆರೋಪಿಯಾಗಿದ್ದಾರೆ. ವಿಚಾರಣಾ ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಿಕೆ ದಾಖಲಾಗಬಾರ್ದು ಅಂತ ಡ್ರಾಮಾ ಮಾಡ್ತಿದ್ದಾರೆ. ಈ ರೀತಿ ಅರ್ಜಿಗಳನ್ನ ಸಲ್ಲಿಸಿ ಕೋರ್ಟ್ಗೆ ವಂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಭವಾನಿ ರೇವಣ್ಣ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲಿಸಬೇಕು ಅಂತ ಕೋರಿದ್ರು. ಮತ್ತೊಂದ್ ಕಡೆ prajwal revanna ವಿರುದ್ಧ ಅತ್ಯಾಚಾರ ಪ್ರಕರಣ ಸಂಬಂಧ ನ್ಯಾಯಾಧೀಶರ ಎದುರೇ ಅತ್ಯಾಚಾರ ಸಂತ್ರಸ್ತೆ ಹಾಗೂ prajwal revanna ಮುಖಾಮುಖಿಯಾಗಿ ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿದ್ದು, ಮುಚ್ಚಿದ ಕೋರ್ಟ್ ಹಾಲ್ನಲ್ಲಿ ಸಂತ್ರಸ್ತೆ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಸಂತ್ರಸ್ತೆಯ ಹೇಳಿಕೆ ದಾಖಲು ಮಾಡ್ತಾ ಇದ್ದಂತೆ ಕಾನೂನು ಹೋರಾಟ ಮಾಡ್ತಾ ಇದ್ದ ಪ್ರಜ್ವಲ್ಗೆ ಈಗ ಹಿನ್ನಡೆಯಾಗಿದೆ. ಮೊದಲೇ ವಕೀಲರ ನೇಮಕ ವಿಚಾರದಲ್ಲಿ ಹಿನ್ನಡೆಯಾಗಿದ್ದ ಪ್ರಜ್ವಲ್ಗೆ ಈಗ ಸಂತ್ರಸ್ತೆ ಕೂಡ ನ್ಯಾಯಾಧೀಶರ ಎದುರು ಹೇಳಿಕೆ ಕೊಟ್ಟಿದ್ದು ಪ್ರಜ್ವಲ್ಗೆ ನುಂಗಲಾಗದ ತುತ್ತಾಗಿದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಪ್ರಜ್ವಲ್ ರೇವಣ್ಣಗೆ ಸದ್ಯಕ್ಕೆ ರಿಲೀಸ್ ಭಾಗ್ಯ ಇಲ್ಲ ಅಂತ ಕಾಣುತ್ತೆ. ಈ ಕಡೆ ತಂದೆ HD revanna ಹಾಗೂ ಭವಾನಿ ರೇವಣ್ಣ ಮಗನ ರಿಲೀಸ್ಗಾಗಿ ಹೋರಾಟ ಮಾಡುತ್ತಲೇ ಇದ್ದಾರೆ. ಆದ್ರೆ ಈ ಕೇಸ್ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ, ಜೊತೆಗೆ ಈಗ ಸಂತ್ರಸ್ತೆ ಹೇಳಿಕೆ ದಾಖಲಿಸಿರೋದ್ರಿಂದ ಪ್ರಜ್ವಲ್ಗೆ ತಾವು ಬಿಡುಗಡೆ ಆಗೋದೇ ಮರೀಚಿಕೆಯಾಗಿದೆ. ಜನಸೇವೆ ಮಾಡ್ಲಿ ಅಂತ ಜನ ವೋಟ್ ಹಾಕಿ ಸಂಸದನನ್ನಾಗಿ ಮಾಡಿದ್ರೆ ಪ್ರಜ್ವಲ್ ತಮ್ಮ ಜನರ ನಂಬಿಕೆ ದ್ರೋಹ ಮಾಡಿದಲ್ದೆ ತಮ್ಮ ಕುಟುಂಬಕ್ಕೂ ಕೆಟ್ಟ ಹೆಸರು ತಂದಿದ್ದಾರೆ.